ರೇಣುಕಾಸ್ವಾಮಿ ಪುತ್ರನ ನಾಮಕರಣ ಶಾಸ್ತ್ರ. ಶಾಸ್ತ್ರ ಮುಗಿದ ಬಳಿಕ ರೇಣುಕಾಸ್ವಾಮಿ ತಾಯಿ ರತ್ನಪ್ರಭಾ ಹೇಳಿಕೆ. ನಾಮಕರಣ ಶಾಸ್ತ್ರ ಹಿನ್ನೆಲೆ ಮಗನನ್ನು ನೆನೆದು ಭಾವುಕರಾದ ರತ್ನಪ್ರಭಾ. ಮಾಧ್ಯಮಗಳಿಗೆ ಮುಖ ತೋರಿಸದೆ ಬಿಕ್ಕಿ ಬಿಕ್ಕಿ ಅತ್ತ ರತ್ನಪ್ರಭಾ. ನನ್ನ ಮಗ ಇದ್ದಿದ್ರೆ ಇನ್ನೂ ಜೋರಾಗಿ ನಾಮಕರಣ ಮಾಡ್ತಿದ್ವಿ. ಮೊಮ್ಮಗನ ರೂಪದಲ್ಲಿ ನಮ್ಮ ಮನೆಗೆ ರೇಣುಕಾಸ್ವಾಮಿಯೇ ಬಂದಿದ್ದಾನೆ. ನಮ್ಮ ಮನೆಯಲ್ಲಿ ಅದೇ ಸಂತೋಷ ಈಗ. ರೇಣುಕಾಸ್ವಾಮಿ ತಾಯಿ ರತ್ನಪ್ರಭಾ ಹೇಳಿಕೆ. ಬೆಂಗಳೂರಿನಲ್ಲಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ. ರೇಣುಕಾಸ್ವಾಮಿ ಮಗುವಿಗೆ ಜನ್ಮ ನೀಡಿದ್ದ ಪತ್ನಿ ಸಹನಾ. ಇಂದು ರೇಣುಕಾಸ್ವಾಮಿ ಸಹನಾ ದಂಪತಿಗಳ ಪುತ್ರನಿಗೆ ನಾಮಕರಣ. ರೇಣುಕಾಸ್ವಾಮಿ ಕುಟುಂಬದಲ್ಲಿ ಇಂದು ಸಂಭ್ರಮದ ವಾತಾವರಣ. 5 ತಿಂಗಳ ಬಳಿಕ ಮೊದಲ ಬಾರಿ ಮಗು ಜೊತೆ ಆಗಮಿಸಿದ ಸಹನಾ. ಮಗಳು ಮೊಮ್ಮಗನನ್ನು ಕರೆತಂದ ಸಹನಾ ತಂದೆ ತಾಯಿ ಕುಟುಂಬ. 5 ತಿಂಗಳ ಮಗುವಿನ ಜೊತೆ ಆಗಮಿಸಿದ ರೇಣುಕಾಸ್ವಾಮಿ ಪತ್ನಿ. ಮಗುವನ್ನು ಕರೆತರುತ್ತಿದ್ದಂತೆ ಆರತಿ ಎತ್ತಿ ಸ್ವಾಗತಿಸಿದ ಕುಟುಂಬಸ್ಥರು. ಅಳಿಯ ಅತ್ತಿಗೆಗೆ ಆರತಿ ತೆಗೆದು ಸ್ವಾಗತಿಸಿದ ಸ್ವಾಮಿ ತಂಗಿ ಸುಚೇತಾ. ಮನೆಯ ಒಳಗೆ ಪ್ರವೇಶಿಸುವ ಮುನ್ನ ಬಾಗಿಲ ಬಳಿ ತೊಟ್ಟಿಲ ಪೂಜೆ. ಸಂಭ್ರಮದಿಂದ ತೊಟ್ಟಿಲ ಪೂಜೆಯಲ್ಲಿ ಭಾಗಿಯಾದ ಸ್ವಾಮಿ ಕುಟುಂಬ. ಮೊಮ್ಮಗುವನ್ನು ಅಕ್ಕರೆಯಿಂದ ಮುದ್ದಾಡಿದ ಸ್ವಾಮಿ ತಂದೆ ತಾಯಿ. ಮಗು ನೋಡುತ್ತಿದ್ದಂತೆ ರೇಣುಕಾಸ್ವಾಮಿ ಕುಟುಂಬದಲ್ಲಿ ಸಂತಸ. ರೇಣುಕಾಸ್ವಾಮಿ ಪುತ್ರನಿಗೆ ನಾಮಕರಣ ಶಾಸ್ತ್ರದ ಹಿನ್ನೆಲೆ ಮಗು ಬರುತ್ತಿದ್ದಂತೆ ಸ್ವಾಮಿ ಮನೆಯಲ್ಲಿ ತೊಟ್ಟಿಲು ಶಾಸ್ತ್ರದ ಪೂಜೆ. ಮಗುವಿನ ತೊಟ್ಟಿಲ ಶಾಸ್ತ್ರದ ವೇಳೆ ಮಗನನ್ನು ನೆನೆದು ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟ ಸ್ವಾಮಿ ತಂದೆ ತಾಯಿ. ಅಣ್ಣನನ್ನು ನೆನೆದು ಪೂಜೆ ಮಾಡುವಾಗಲೇ ಕಣ್ಣೀರಿಟ್ಟ ಸ್ವಾಮಿ ತಂಗಿ ಸುಚೇತ. ರೇಣುಕಾಸ್ವಾಮಿ ಹತ್ಯೆ ನೆನೆದು ಕಣ್ಣೀರಿಡುತ್ತಲೇ ತೊಟ್ಟಿಲು ಶಾಸ್ತ್ರದ ಪೂಜೆ. ಸ್ವಾಮಿ ಪೋಷಕರ ಕಣ್ಣೀರು ಕಂಡು ಭಾವುಕರಾದ ಸ್ವಾಮಿ ಪತ್ನಿ ಸಹನಾ. ರೇಣುಕಾಸ್ವಾಮಿ ತಂದೆ ಶಿವನಗೌಡ್ರು, ತಾಯಿ ರತ್ನಪ್ರಭಾ, ತಂಗಿ ಸುಚೇತಾ ಸೇರಿ ಕುಟುಂಬದ ಹಲವು ಪೋಷಕರು ಭಾಗಿ. ರೇಣುಕಾಸ್ವಾಮಿ ಪುತ್ರನ ನಾಮಕರಣ ಶಾಸ್ತ್ರದ ಹಿನ್ನೆಲೆ ತೊಟ್ಟಿಲಿಗೆ ರೇಷ್ಮೆ ಬಟ್ಟೆ ಹಾಗೂ ಹೂಗಳಿಂದ ಅಲಂಕಾರ, ಪುಷ್ಪಾಲಂಕಾರ ಸಹಿತ ತೊಟ್ಟಿಲು ಶಾಸ್ತ್ರಕ್ಕೆ ಸಿದ್ಧತೆ. ತೊಟ್ಟಿಲು ಜೊತೆಗೆ ಮಗುವಿನ ಆಟಿಕೆ ಇಟ್ಟು ಸಂಭ್ರಮ. ರೇಣುಕಾಸ್ವಾಮಿ ಪುತ್ರನಿಗೆ ಇಂದು ನಾಮಕರಣ ಶಾಸ್ತ್ರ. ರೇಣುಕಾಸ್ವಾಮಿ ಪುತ್ರನಿಗೆ ಶಶಿಧರ ಸ್ವಾಮಿ ಎಂದು ನಾಮಕರಣ. ಸ್ವಾಮಿ ತಂಗಿ ಸುಚೇತಾರಿಂದ ಸ್ವಾಮಿ ಪುತ್ರನಿಗೆ ನಾಮಕರಣ. ಮಗುವಿನ ಕಿವಿಯಲ್ಲಿ ಶಶಿಧರ ಸ್ವಾಮಿ ಎಂದು ಹೇಳಿ ನಾಮಕರಣ. ರೇಣುಕಾಸ್ವಾಮಿ ತಂದೆ ಶಿವನಗೌಡ್ರು, ತಾಯಿ ರತ್ನಪ್ರಭಾ ಸೇರಿ ಕುಟುಂಬಸ್ಥರ ಸಮ್ಮುಖ.
ನಮ್ಮ ಕುಟುಂಬದವ್ರಿಗೆಲ್ಲ ಭಾಳ ಸಂತೋಷ.
ಹೇಳು ಹೇಳಪ್ಪ. ಅದು ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಇದು ಮಾಡಿದ್ದು ಅಷ್ಟೇ.
ಬಿಡೆ.
ತಡ್ರಿ ತಡ್ರಿ
ಬಿಡೆ.
ತಡ್ರಿ ತಡ್ರಿ.
ಅಮ್ಮ, ಸಮಾಧಾನ ಮಾಡ್ಕೊಳ್ರಿ.
ಒಂದೇ ಒಂದು ನಿಮಿಷ.
ಸಮಾಧಾನ ಮಾಡ್ಕೊಳ್ರಿ, ಸುಮ್ಮನೆ ರೀ, ಇರ್ಲಿ.
ಎಲ್ಲ ಖುಷಿಯಾಗಿದ್ದಾರೆ.
ಈ ದಿನ ನನ್ನ ಮೊಮ್ಮಗನು
ಹಾಂ.
ಹರಿಹರದಿಂದ ನಮ್ಮ ಸೊಸೆ ಮತ್ತು ಮೊಮ್ಮಗ ಮನೆಗೆ ಬಂದಿದ್ದಾರೆ. ಇವತ್ತು 4ನೇ ತಿಂಗಳು, 5ನೇ ತಿಂಗಳಿಗೆ ಬಿದ್ದಿದೆ. ಅದರಿಂದ ನಮ್ಮ ಸಂಪ್ರದಾಯ ಪ್ರಕಾರ ನಾವು ಅವರಿಗೆ ನಾಮಕರಣ ಶಾಸ್ತ್ರವನ್ನು ಇಟ್ಕೊಂಡ್ರಿ. ಈ ದಿನ ಗುರುಗಳ ಆಶೀರ್ವಾದ ಇದೆಲ್ಲ, ಅದರಿಂದ ಅವನಿಗೆ ಶಶಿಧರ ಅಂತ ಒಂದು ನಾಮಕರಣ ಮಾಡಿ ಇವತ್ತು ಸಂಕ್ಷಿಪ್ತವಾಗಿ ಮನೆಗೆ ಪೂಜೆ ಪುನಸ್ಕಾರ ಇಟ್ಕೊಂಡಿದ್ದೀವಿ. ಮತ್ತು ಏನಿಲ್ಲ, ಸರ್ಕಾರಕ್ಕೆ ಮತ್ತೊಂದು ಮನವಿಯನ್ನು ಸೊಸೆಗೆ ಕೆಲಸ ಕೊಡಲಿಕ್ಕೆ ಅವ್ರಿಗೆ ವಿನಂತಿ ಮಾಡಿಕೊಂಡಿದ್ದೀವಿ. ಅದನ್ನು ಸರ್ಕಾರ ದಯಮಾಡಿ ಅದನ್ನು ಪರಿಷ್ಕರಿಸಬೇಕಂತ ವಿಶೇಷ ಪ್ರಕರಣ ಒಂದು ಪರಿಗಣಿಸಿ ಅದನ್ನು ಒಂದು ನೌಕರಿ ಕೊಡಬೇಕಂತ ನಾವು ಕೇಳ್ಕೊಂಡಿದ್ದೀವಿ. ಈ ಮೂಲಕ ಮಾಧ್ಯಮದ ಮುಖಾಂತರ ಅದೊಂದು ಸರ್ಕಾರಕ್ಕೆ ಭಿನ್ನವಿಸ್ತೇವೆ. ನೀವು ಮಾಧ್ಯಮದವರು ಕೂಡ ಅದನ್ನು ಒಂದು ಮಾಡಿಸ್ಕೊಡ್ತೀರಿ ಅಂತ ನಂಬಿಕೆಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ.
ಶಶಿಧರ್ ಸ್ವಾಮಿ ಅಂತನಾ ಸರ್? ಶಶಿಧರ್ ಸ್ವಾಮಿ.
ಶಶಿಧರ ಅಂತ ಇಟ್ಕೊಂಡಿದ್ದೀವಿ ಸದ್ಯದಲ್ಲಿ. ಅದು ಶ ಅನ್ನೋ ಶಬ್ದದಿಂದ ಅದನ್ನು ಅದು ಬಂದಿದೆ. ಆದ್ದರಿಂದ ಶಶಿಧರ್ ಅಂತ ನಾವು ಈಗ ನಾಮಕರಣ ಮಾಡಿದ್ದೀವಿ.
ಏನ್ ಅನ್ಸುತ್ತೆ ಸ್ವಾಮಿ? ಮಗು ನೋಡಿದಾಗ ಏನ್ ಅನ್ಸುತ್ತೆ? ಮಗು ತದ್ರೂಪ.
ಖುಷಿಯಾಗಿದೆ, ಸ್ವತಃ ಮಗನೇ ಬಂದಂಗೆ ಆಗಿದೆ. ಆ ಒಂದು ಸಂತೋಷ ಇದೆ. ಆದರೂ ಕೂಡ ಅದನ್ನು ಹಳೇದನ್ನು ಮರೀಲಿಕ್ಕೆ ಆಗ್ತಾಯಿಲ್ಲ. ಇವತ್ತು ಮನೆ ತುಂಬಿಸ್ಕೊಂಡಿದ್ದೀವಿ, ಸೊಸೆ ಮನೆ ಬಂದಿದ್ದಾಳೆ, ಮೊಮ್ಮಗ ಮನೆ ಬಂದಿದ್ದಾನೆ. ಆ ಒಂದು ಸಂತೋಷದಲ್ಲಿ ಮನೆ ಮಂದಿ ಎಲ್ಲರೂ ಇದ್ದೀವಿ.
ಈಗ ಮಗುವಿಗೆ ನಿಮ್ಮ ಸಂಪ್ರದಾಯದ ಪ್ರಕಾರ ಹೆಸರನ್ನ ಕರಿಬೇಕಾಗಿದ್ ಮೊದಲು ಯಾರು?
ಅವರ ಸೋದರ ಅತ್ತೆ ಅಂತ ಅಂದರೆ ನನ್ನ ಮಗಳು ಅವರು ಶಾಸ್ತ್ರ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರು ನಮ್ಮ ಸಹನಾರ ಅಣ್ಣ ಅವರು ತೊಟ್ಲ ಅದೆಲ್ಲ ತರಬೇಕು, ಬಟ್ಟೆ ಹಿಂಗೆ ತರಬೇಕು, ಅವೆಲ್ಲ ತಂದಿದ್ದಾರೆ.
ಹ್ಮ್
ಅದರಿಂದ ಇಲ್ಲಿ ನಾಮಕರಣವನ್ನು ನನ್ನ ಮಗಳಂದರೆ ನನ್ನ ಮೊಮ್ಮಗನ ಅತ್ತೆ ಏನಿದಾರಲ್ಲ ಅವ್ರು ಮಾಡ್ಬೇಕಂತ ಇದೆ. ಆ ಥರ ಶಾಸ್ತ್ರ ಪ್ರಕಾರ ಸ್ವಾಮಿಗಳು ಹೇಳ್ದಂಗೆಲ್ಲ ಮಾಡಿದ್ವಿ. ನಮ್ಮ ಮನೆಯಲ್ಲಿ ಅದೆಲ್ಲ ಏನಿದೆ ನಮ್ಮ ಹಿರಿಯರು ಹೇಳಿದ ಪ್ರಕಾರ ಮಾಡಿದ್ವಿ.
ಒಂದು ರೀತಿ ಖುಷಿಯಾಗಿ ಇದ್ದೀವಿ, ಸಂತೋಷದಲ್ಲಿ ಇದ್ದೀವಿ. ಮೊಮ್ಮಗ ಬಂದ ಮತ್ತು ಸೊಸೆ ಬಂದ ಒಂದು ಇದರಲ್ಲಿ. ಆದರೆ ಅವರ ಭವಿಷ್ಯ ರೂಪಿಸ್ಕೊಳೋವಂಥ ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಅದು ಎಲ್ಲರೂ ಸೇರಿ ನಾವು ಬೀಗರು, ನಾವು ಮತ್ತು ನೀವೆಲ್ಲ ಮಾಧ್ಯಮ ಸಹ ಸ್ನೇಹಿತರು ಎಲ್ಲರೂ ಮಾಡಲಿಕ್ಕೆ ಒಂದು ಆದಷ್ಟು ಇಲ್ಲಿವರೆಗೂ ನಮ್ಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಮಾಧ್ಯಮದ ಇರ್ಬೋದು, ಪತ್ರಿಕೆಯರು ಇರ್ಬೋದು, ಸರ್ಕಾರ ಇರ್ಬೋದು, ಎಲ್ಲರೂ ಕೂಡ ನಮಗೆ ನ್ಯಾಯ ನೋಡಿ ಕೂಡ ಇದೆ. ನಮಗೆ ಈ ಮೂಲಕ ಏನಂದರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕನ್ನೋ ಒಂದೇ ಒಂದು ನಮ್ಮದು ಉದ್ದೇಶ, ಮತ್ತು ನಮ್ಮ ಸೊಸೆಗೆ ಒಂದು ಆಧಾರ ಆಗ್ಬೇಕನ್ನೋ ಒಂದು ಚಿಂತೆ ಇದೆ. ಆ ಮುಖಾಂತರ ಏನು ಪ್ರಯತ್ನ ಎಲ್ಲ ನಾವು ಇಲ್ಲಿವರೆಗೂ ಮಾಡಿದ್ದೀವಿ. ಕೆಲಸದ ಬಗ್ಗೆ ತೊಂದರೆ ಸರ್ಕಾರ ನಮಗೆ ಆ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಕೊಟ್ಟಿದೆ. ಆದರೂ ಕೂಡ ಮತ್ತೊಂದು ಅರ್ಜಿಯನ್ನು ನಾವು ಪುನರ್ ಪರಿಶೀಲನೆ ಮಾಡಿರಿ ಅಂತ ಅರ್ಜಿ ಹಾಕಿದ್ದೀವಿ. ಸರ್ಕಾರ ಈ ಬಗ್ಗೆ ನಮಗೆ ಏನಾದರೂ ಸಹಾನುಭೂತಿ ತೋರಿಸ್ತೈತೆ ಅಂತ ನಾವು ನಂಬಿಕೆ ಇದೆ.
ಮಗು ನೋಡಿ ಭಾವುಕರಾದ್ರಿ.
ಖಂಡಿತವಾಗಿ ಆಗಿದೆ, ಆಗಿದೆ, ಸಂತೋಷನೂ ಆಗಿದೆ. ಮಗು ಚೆನ್ನಾಗಾಗಿದ್ದಾನೆ, ಚೆನ್ನಾಗಿದ್ದಾನೆ.
ಸ್ವಾಮೀಜಿ ಯಾರು ಸರ್ ಹೇಳಿದ್ದು? ಏನಂದ್ರು ಕಾರ್ಯಗಳು? ಸ್ವಾಮೀಜಿ ಏನೇನೆಲ್ಲ ಹೇಳಿದ್ರು ಕಾರ್ಯಗಳು ಮಾಡ್ಲಿಕ್ಕೆ ಅಂತ?
ನೀವು ನಾಮಕರಣ ಶಾಸ್ತ್ರ ಹೆಂಗ್ ನೆರವೇರಿಸ್ಬೇಕಂತ ಯಾವ ಸ್ವಾಮೀಜಿ ಹೇಳಿದ್ರು? ಏನು ಹೇಳಿದ್ರು?
ಇಲ್ಲ, ನಮಗೆ ಎಲ್ಲ ನಮ್ಮ ಸಮಾಜದ ಇದನ್ನೇ ಅದು ಇರೋದೇ ಹಾಗೆ, ಶಾಸ್ತ್ರನ ಹಾಗೆ. ನಾವು ಸ್ವಲ್ಪ ನಮ್ಮ ಕಣ್ಕುಪ್ಪೆ ಸ್ವಾಮಿಗಳನ್ನೆಲ್ಲ ಕೇಳ್ತೀವಿ, ಜಗದ್ಗುರು ರಂಭಾಪುರ ಜಗದ್ಗುರು ಆಯ್ತಪ್ಪ ಒಳ್ಳೆ ದಿನ ಐತಿ ಮಾಡಿರಿ ಈ ದಿನ ಅಂತ ಹೇಳಿದ್ದಾರೆ. ಆ ಒಂದು ದೃಷ್ಟಿಯಿಂದ ಇವತ್ತು ಇಟ್ಕೊಂಡಿದ್ದೀವಿ. ಯಾಕಂದರೆ ನಿನ್ನೆ ಕೊಟ್ಟೂರು ಜಾತ್ರೆ, ಬೀಗರು ಅವರು ಎಲ್ಲ ಅವ್ರ ಮನೆ ದೇವ್ರು ಕೊಟ್ಟೂರು ಅವರೆಲ್ಲ ಹೋಗಿ ಇವತ್ತು ಬಂದಿದ್ದಾರೆ, ದೇವರ ಆಶೀರ್ವಾದ ತಗೊಂಡು ಬಂದಿದ್ದಾರೆ. ಅದು ನಡೀತಾ ಐತೆ.